ಬೆಳಗಾವಿ ಬಳಿಕ ಬಾಗಲಕೋಟೆಯಲ್ಲಿ ಕಬ್ಬಿನ ದರದ ಕಿಚ್ಚು ಧಗಧಗಿಸಿತ್ತು. ಮುಧೋಳದಲ್ಲಿ ಹೊತ್ತಿದ್ದ ರೋಷಾಗ್ನಿ ನಿನ್ನೆ ವಿಕೋಪಕ್ಕೆ ತಿರುಗಿತ್ತು. ಇದೀಗ ರೈತರ ಹೋರಾಟಕ್ಕೆ ತೆರೆಬಿದ್ದಿದೆ. ಸಚಿವರು ಮಾಡಿದ ಸಂಧಾನ ಯಶಸ್ವಿಯಾಗಿದೆ.
ಟ್ರ್ಯಾಕ್ಟರ್ಗಳು ಧಗಧಗಿಸಿದ್ವು. ಟನ್ಗಟ್ಟಲೆ ಕಬ್ಬು ಹೊತ್ತಿ ಉರಿದಿತ್ತು. ಹೆದ್ದಾರಿಯಲ್ಲಿ ಕಬ್ಬು ಸಾಗಿಸುತ್ತಿದ್ದ ಟ್ರ್ಯಾಕ್ಟರ್ಗಳನ್ನು ಮಕಾಡೆ ಮಲಗಿಸಿದ್ರು. ಕಬ್ಬಿನ ದರ ಏರಿಕೆಗಾಗಿ ನಡೀತಿದ್ದ ಪ್ರತಿಭಟನೆ ನಿನ್ನೆ ವಿಕೋಪಕ್ಕೆ ತಿರುಗಿತ್ತು. ಇದೇ ಗೋದಾವರಿ ಕಾರ್ಖಾನೆ ಅಂಗಳ ರಣಾಂಗಣದಂತೆ ಬದಲಾಗಿತ್ತು. ಹೌದು, ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಸಮೀರವಾಡಿ ಹಾಗೂ ಸಂಗಾನಟ್ಟಿ ಬಳಿ ನಿನ್ನೆ ಉದ್ವಿಗ್ನ ಸ್ಥಿತಿ ನಿರ್ಮಾಣವಾಗಿತ್ತು. ಮುಧೋಳದಲ್ಲಿ ಹದಿನಾಲ್ಕು ದಿನಗಳಿಂದ ಹೋರಾಟ ನಡೆಸುತ್ತಿದ್ದ ರೈತರು ನಿನ್ನೆ ಸಮೀರವಾಡಿ ಬಳಿಯ ಗೋದಾವರಿ ಸಕ್ಕರೆ ಕಾರ್ಖಾನೆಗೆ ಮುತ್ತಿಗೆ ಹಾಕಲು ಹೊರಟಿದ್ರು. ಈ ವೇಳೆ ಫ್ಯಾಕ್ಟರಿಗೆ ಕಬ್ಬು ಸಾಗಿಸುತ್ತಿದ್ದನ್ನ ಕಂಡು ಕೆರಳಿದ್ರು. ಪೊಲೀಸ್ ಬ್ಯಾರಿಕೇಡ್ ಅನ್ನ ದಾಟಿ ನುಗ್ಗಲು ಯತ್ನಿಸಿದ್ರು. ಕೆಲವರು ಕಬ್ಬು ತಂದಿದ್ದ ಟ್ರ್ಯಾಕ್ಟರ್ಗಳ ಮೇಲೆ ಕಲ್ಲು ತೂರಿ ಬೆಂಕಿ ಹಚ್ಚಿದ್ರು. ಸಕ್ಕರೆ ಕಾರ್ಖಾನೆ ಅಂಗಳವಂತೂ ಧಗಧಗಿಸಿತ್ತು. ಹೌದು, ಮುಧೋಳ ರೈತರ ಹೋರಾಟ ಕೊನೆಗೂ ಸುಖಾಂತ್ಯ ಕಂಡಿದೆ. ನಿನ್ನೆಯ ಪ್ರತಿಭಟನೆ, ಆಕ್ರೋಶ, ಕಿಚ್ಚಿನ ಬಳಿಕ ಇವತ್ತು ಉಸ್ತುವಾರಿ ಸಚಿವರು ಡಿಸಿಯವರ ಮಧ್ಯಸ್ಥಿಕೆಯಲ್ಲಿ ಸಭೆ ನಡೆಸಿದ್ರು. ಈ ವೇಳೆ ಕಬ್ಬಿನ ರಿಕವರಿ ರೇಟ್ ಪರಿಗಣಿಸದೆ ಪ್ರತಿ ಟನ್ಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ನೀಡಬೇಕೆಂಬ ರೈತರ ಬೇಡಿಕೆಗೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಪ್ಪಿಕೊಂಡ್ರು. ಹಾಗೆ ಬಾಕಿ ಹಣ ಪಾವತಿಗೂ ನಾಲ್ಕು ಸಕ್ಕರೆ ಕಾರ್ಖಾನೆಗಳು ಸಮ್ಮತಿ ನೀಡಿದ್ವು.
ಸರಾಸರಿ ಇನ್ನೂರು ರೂಪಾಯಿ ಒಂದ್ ಟನ್ನಿಗೆ ಹೆಚ್ಚಾಗಿದೆ ಈ ವರ್ಷ ಇತಿಹಾಸದಲ್ಲಿ ಸರಾಸರಿ. ಆ ಸರಾಸರಿ ಒಂದ್ ಕಾರ್ಖಾನೆಯಲ್ಲಿ ಇನ್ನೂರು, ಒಂದೊಂದು ಕಾರ್ಖಾನೆಯಲ್ಲಿ ಇನ್ನೂರ ಐವತ್ತು, ಮುನ್ನೂರು, ಮುನ್ನೂರ ಐವತ್ತು ಹೆಚ್ಚುತನ ಆಗಿದೆ. ಇಷ್ಟೆಲ್ಲ ನಾವು ಪ್ರಯತ್ನ ಮಾಡಿರೋ ಪ್ರತಿಫಲದಿಂದನೇ ಇದು ಸಿಗ್ತಾ ಇದೆ. ಬಟ್ ಇನ್ನೂ ಏನಾರ ಇದ್ರೂ ಕೂಡ ನಮ್ಗೆ ಈ ಕಾರ್ಖಾನೆಗಳು ಏನಾದ್ರೂ ಹೆಚ್ಚಿಗೆ ಲಾಭ ಮಾಡ್ಕೊಂಡಿರ್ತಕ್ಕಂಥದ್ದು ಅವ್ರ ಬ್ಯಾಲೆನ್ಸ್ ಶೀಟ್ನಲ್ಲಿ ಸಿಕ್ಕೇ ಸಿಗ್ತದೆ. ಅವಾಗ ರಂಗರಾಜನ್ ಕಮಿಟಿ ಕೂಡ ಬರ್ತದೆ ಎನ್ಫೋರ್ಸ್ಮೆಂಟಿಗೆ.
ಪ್ರತಿ ಟನ್ ಕಬ್ಬಿಗೆ ಫ್ಯಾಕ್ಟರಿಯವರು ಎರಡ್ ಸಾವಿರದ ಎರಡ್ನೂರ ಐವತ್ತು ರೂಪಾಯಿ ನೀಡಲಿ, ನಂತರ ಸರ್ಕಾರ ಐವತ್ತು ರೂಪಾಯಿ ಕೊಡಲಿ ಅಂತ ರೈತರು ಪಟ್ಟು ಹಿಡಿದಿದ್ರು. ಆದ್ರೆ ಇದಕ್ಕೆ ಸಕ್ಕರೆ ಕಾರ್ಖಾನೆಗಳು ಒಪ್ಪಲಿಲ್ಲ. ಹೀಗಾಗಿ ಮೊದಲ ಕಂತಿನಲ್ಲಿ ಫ್ಯಾಕ್ಟರಿಯವರು ಮೂರ್ ಸಾವಿರದ ಇನ್ನೂರು ರೂಪಾಯಿ ನೀಡಲಿದ್ದು, ಆ ಬಳಿಕ ಐವತ್ತು ರೂಪಾಯಿ ಹಾಗೂ ಸರ್ಕಾರದ ಐವತ್ತು ರೂಪಾಯಿ ಸಿಗಲಿದೆ. ಹೀಗಾಗಿ ಅಲ್ಪ ಸಮಾಧಾನದಲ್ಲೇ ರೈತರು ಇದಕ್ಕೆ ಒಪ್ಪಿ ಹೋರಾಟ ಕೈಬಿಟ್ಟಿದ್ದಾರೆ.
ಇವತ್ತಿನ ಹೋರಾಟ ಯಶಸ್ವಿ ಏನಂದ್ರ, ಇವು ಏನ ಬಾಕಿಗಳು ವಸೂಲಿ ಮಾಡೋದ್ರ ಜೊತೆಗೇನ ಒಂದು ಈ ಒಂದು ಹಂತದ ಬಿಲ್ಲ ಮೂರ್ ಸಾವಿರದ ಮೂರ್ನೂರು ರೂಪಾಯಿಗೆ ಒಪ್ಕೊಂಡಿದ್ದಾರೆ. ಅದು ಇಡೀ ಎಲ್ಲಾ ಕಡೆ ಆಗ್ಬೇಕಂತಕ್ಕಂಥದ್ದು ಹೇಳಿದೆವು. ಅದ್ರ ಜೊತೆಗೇನ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಫಸ್ಟ್ನೇ ಕಂತ, ಹೊಳ್ಳಿ ಅವ್ರದ್ದು ಐವತ್ತು ಅವ್ರದ್ದು ಐವತ್ತು ಹಾಕಿ ಸರ್ಕಾರದ ಐವತ್ತು ಕಾರ್ಖಾನೆ ಅವ್ರದ್ದು ಐವತ್ತು ಹಾಕಿ ಎರಡನೇ ಕಂತಿನೊಳಗೆ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅದನ್ನ ಮುಚ್ಚಳಿಕೆ ಬರೆದು ಕೊಟ್ಟು ಹೋಗ್ತೀವಿ ಅಂತ ಹೇಳ್ಯಾರ ವೇದಿಕೆಗೆ ಬಂದು.
ಇನ್ನು ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಮನ್ನಾಪುರ ಬಳಿಯೂ ಕಬ್ಬು ಬೆಳೆಗಾರರ ಪ್ರತಿಭಟನೆ ಜೋರಾಗಿದೆ. ಸಕ್ಕರೆ ಇಳುವರಿ ಆಧಾರದಲ್ಲಿ ಕಬ್ಬಿಗೆ ಬೆಲೆ ನೀಡೋದನ್ನ ಖಂಡಿಸಿ ಸಂಗಮನಾಥ ಸಕ್ಕರೆ ಕಾರ್ಖಾನೆ ಬಳಿ ಪ್ರತಿಭಟನೆ ನಡೆಸಿದ್ರು. ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಸಿಂದಗಿಯ ಯರಗಲ್ ಬಳಿ ಎನ್ಎಚ್ ಐವತ್ತೆರಡನ್ನ ತಡೆದು ರೈತರು ಪ್ರತಿಭಟನೆ ನಡೆಸಿದ್ರು. ಬೆಂಕಿ ಹಚ್ಚಿ ಕಿಡಿಕಾರಿದ್ರು. ಉತ್ತರ ಕರ್ನಾಟಕದಲ್ಲಿ ಎದ್ದಿರುವ ಕಬ್ಬಿನ ಕಿಚ್ಚಿನ ನಡುವೆ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನಕ್ಕೆ ಸಿದ್ಧತೆ ಆರಂಭವಾಗಿದೆ. ಡಿಸೆಂಬರ್ ಎಂಟರಿಂದ ಬೆಳಗಾವಿ ಸುವರ್ಣಸೌಧದಲ್ಲಿ ಅಧಿವೇಶನ ನಡೆಯಲಿದ್ದು, ಡಿಸಿ ನೇತೃತ್ವದಲ್ಲಿ ಸಭೆ ನಡೆಸಿ ಸಿದ್ಧತೆಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. Bureau report, T V nine.